ಆಕಾಶವಾಣಿ ಮಡಿಕೇರಿ. ಶ್ರೋತೃಗಳೇ, ಈಗ ಸಾನ್ಸ್ ಅಥವಾ pneumonia ನಿಯಂತ್ರಣ ಅಭಿಯಾನದ ಬಗ್ಗೆ ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯಾಧಿಕಾರಿ ಡಾಕ್ಟರ್ ಎ ಆರ್ ಮಧುಸೂದನ್ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಂತಾನೋತ್ಪತ್ತಿ ಹಾಗೂ ಮಕ್ಕಳ ಆರೋಗ್ಯ ವಿಭಾಗ, ಮಡಿಕೇರಿ, ಕೊಡಗು ಜಿಲ್ಲೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಸಾನ್ಸ್ ಅಭಿಯಾನ ಅಂದರೆ ನ್ಯೂಮೋನಿಯಾವನ್ನು ಯಶಸ್ವಿಯಾಗಿ ಕೊನೆಗೊಳಿಸೋದಕ್ಕೆ ಸಾಮಾಜಿಕ ಜಾಗೃತಿ ಮತ್ತು ಕ್ರಿಯಾ ಅಭಿಯಾನ ಕಾರ್ಯಕ್ರಮ ಸಾನ್ಸ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿಗಳಾದಂಥ ಡಾಕ್ಟರ್ ಎ ಆರ್ ಮಧುಸೂದನ್ ಅವರು. ನಮಸ್ಕಾರ ಡಾಕ್ಟರ್ ಮಧುಸೂದನ್ ಅವರೇ.
ನಮಸ್ಕಾರ ಸರ್.
ಈಗ ಮುಖ್ಯವಾಗಿ ಮೊದಲಿಗೆ ನಮ್ಮ ಕೇಳುಗರಿಗೆ ಈ pneumonia ಅಂದ್ರೇನು ಮತ್ತು ಈ pneumonia ಹೇಗೆ ಹರಡುತ್ತೆ ಅಂತ ಸ್ವಲ್ಪ ಹೇಳ್ತೀರಾ?
ಈಗ pneumonia ಅಂತ ಹೇಳಿದರೆ ಶ್ವಾಸಕೋಶಗಳಲ್ಲಿ ಸೋಂಕು ಉಂಟಾಗೋದು. ಸೋಂಕು ಯಾಕಾಗುತ್ತೆ ಅಂದರೆ ಶೀತ, ಜ್ವರ, ಕೆಮ್ಮು ಬಂದಾಗ ಕಫ ಜಾಮ್ ಆಗಿ ಒಳಗಡೆನೆ ಉಳ್ಕೊಂಡು ಸೋಂಕು ಉಂಟಾಗಿ ಅದರಿಂದ ಅಲ್ಲೇ ಇನ್ಫೆಕ್ಷನ್ ಆಗಿ ಅದು pneumonia ಅಂತ ಹೇಳಿ ಟರ್ನ್ ಆಗುತ್ತೆ.
ಹ್ಞೂ
ಅದನ್ನು pneumonia ಅಂತ ಕರಿತೀವಿ.
ಈಗ ಈ ಸಾನ್ಸ್ ಅಂತ ನಾವು ಕೇಳ್ತಾ ಇದ್ವಿ, ನಮ್ಮ ಭಾರತ ಸರ್ಕಾರದ ಒಂದು ಕಾರ್ಯಕ್ರಮ, social awareness and action to neutralise pneumonia successfully, SANS ಅಂತ ಅಂದು.
ಹೌದೌದು ಹೌದು ಹೌದು.
ಈ ಒಂದು ಕಾರ್ಯಕ್ರಮದ ಗುರಿ ಏನು ಅಂತೀರಿ? ಹ್ಞೂ
ಈಗ ನಮ್ಮದು ಬಾಲ್ಯ pneumonia ದಿಂದ ಸಾವನ್ನಪ್ತಾ ಇರ್ತಕ್ಕಂಥ ಮಕ್ಕಳ ಸಂಖ್ಯೆಯನ್ನು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಪ್ರತಿ ಸಾವಿರ ಜನನಕ್ಕೆ ಮೂರಕ್ಕೆ ಇಳಿಸ್ಬೇಕಾಗಿರೋಂಥದ್ದು ನಮ್ಮ ಗುರಿಯಾಗಿದೆ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದರೆ ಈ ಐದು ವರ್ಷದೊಳಗಿನ ಮಕ್ಕಳ ಸಾವಿನ ಪ್ರಮಾಣದಲ್ಲಿ ಬಹಳ ಮುಖ್ಯವಾದ ಪಾತ್ರ pneumonia ದಿಂದ ಇದೆ.
ಹ್ಞೂ ಇನ್ನು ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ pneumonia ತೀವ್ರತೆ ಹೇಗಿದೆ ಅಂತೀರಿ?
ಈಗ ಐದು ವರ್ಷದೊಳಗಿನ ಮಕ್ಕಳ ಸಾವಿಗೆ ಈ pneumonia ರೋಗ ಬಹಳ ಮುಖ್ಯವಾದ ಕಾರಣ ಆಗಿದ್ದು, ನಮ್ಮ ದೇಶದಲ್ಲಿ ಐದು ವರ್ಷದೊಳಗಿನ ಮಕ್ಕಳಲ್ಲಿ ಸಂಭವಿಸ್ತಕ್ಕಂಥ ಸಾವಿನಲ್ಲಿ ಹದಿನೇಳು ಪಾಯಿಂಟ್ ಐದು ಪ್ರತಿಶತ ಮಕ್ಕಳಿಗೆ pneumonia ಕಾರಣ ಆಗಿದೆ.
ಹ್ಞೂ ಹ್ಞೂ ಓಹೋ ಹ್ಞೂ
ಅದರ ಜೊತೆಗೆ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಮೂವತ್ತು ಮಿಲಿಯನ್ಗಿಂತ ಹೆಚ್ಚು ಮಕ್ಕಳು pneumonia ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ.
ಓ
ಅದರಲ್ಲೂ ವಿಶೇಷವಾಗಿ ಆ ಮೂವತ್ತು ಮಿಲಿಯನ್ನಲ್ಲಿ ಮೂರು ಮಿಲಿಯನ್ಗಿಂತ ಹೆಚ್ಚು ಜನ ಸಿವಿಯರ್ pneumonia ಅಂತ ಕರಿತೀವಿ, ಅದು ತೀವ್ರ ಥರದ pneumonia ದಿಂದ ಬಳಲ್ತಾ ಇದ್ದಾರೆ.
ಹ್ಞೂ
ಹೆಚ್ಚು ಕಮ್ಮಿ ಸಾವಿರ ಜನಕ್ಕೆ ಐದು ಪಾಯಿಂಟ್ ಒಂದರಷ್ಟು ಮಕ್ಕಳು ನಮ್ಮ ದೇಶದಲ್ಲಿ pneumonia ದಿಂದ ಸಾವನ್ನಪ್ತಾ ಇದ್ದಾರೆ. ಬರೀ pneumonia ದಿಂದ ಸಾವನ್ನಪ್ತಾ ಇರೋದು ಐದು ಪಾಯಿಂಟ್ ಒಂದು.
ಹೋ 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 ಹ್ಞೂ ಹ್ಞೂ
ಅದನ್ನು ನಾವು ಮೂರು ಅಂತೇಳಿ ಗುರಿನ ಇಟ್ಕೊಂಡಿದ್ವಿ.
pneumonia ಮಕ್ಕಳಿಗೆ ಬಂದಿದೆ ಅಂತ ನಾವು ಹೇಗೆ ತಿಳ್ಕೋಬಹುದು ಅಂತಾರೆ? ಏನೇನು ಲಕ್ಷಣಗಳಿಗಾಗಿ ನಾವು ಗಮನಿಸಬೇಕಾಗತ್ತೆ?
ಮಾಮೂಲಿಯಾಗಿ ಎಲ್ಲರಿಗೂ ಈ ವಾತಾವರಣ ಬದಲಾದಾಗ ಶೀತ, ಜ್ವರ, ಕೆಮ್ಮು ಬರುತ್ತೆ.
ಹ್ಮ್.
ಆದರೆ ಈ ಐದು ವರ್ಷದೊಳಗಿನ ಮಕ್ಕಳಿಗೆ ಶೀತ, ಜ್ವರ, ಕೆಮ್ಮು ಬಂದರೆ ಅದು ಗಂಟ್ಲಿಂದನೂ ಶ್ವಾಸಕೋಶಕ್ಕೆ ಬಹಳ ಬೇಗ ಹರಡ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಇಳಿಯುತ್ತೆ.
ಅವಾಗೇನಾಗುತ್ತೆ, ಉಸಿರಾಟದ ವೇಗ, ಕೆಮ್ಮು, ಶೀತ, ಜ್ವರದ ಜೊತೆಗೆ ಜೋರಾಗಿ ಉಸಿರಾಡೋದು, ಮತ್ತು ಉಸಿರಾಡಬೇಕಾದ್ರೆ ಪಕ್ಕೆ ಸೆಳ್ತಾ ಇರೋದು, ಕಂಟಿನ್ಯೂಸ್ ಕೆಮ್ತಾ ಇರೋದು, ಮತ್ತು ತುಂಬ ಕಿರಿಕಿರಿ ಮಾಡ್ತಾ ಇರೋದು, ಊಟ ಮಾಡದೇ ಇರೋದು, ಸುಸ್ತಾದಂಗೆ ಕಾಣಿಸ್ತಾ ಇರೋದು, ಇದೆಲ್ಲ pneumonia ದ ಲಕ್ಷಣಗಳಿರುತ್ತೆ.
ಹ್ಮ್. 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 ಹಾಂ. ಹ್ಮ್. ಹ್ಮ್. ಹ್ಮ್.
ಇದು ಬಂದ ತಕ್ಷಣ ನಾವು ಯಾವುದೇ ಕಾರಣಕ್ಕೂ ಇಪ್ಪತ್ನಾಲ್ಕು ಗಂಟೆ ಒಳಗೆ ಮಕ್ಕಳನ್ನು ಮಕ್ಕಳ ತಜ್ಞರ ಬಳಿನೇ ಪರೀಕ್ಷಿಸಿದರೆ ಭಾಳ ಒಳ್ಳೆಯದು.
ಕರ್ಕೊಂಡು ಹೋಗ್ಬೇಕು. ಹಾಂ, ಹಾಂ. ಹ್ಮ್.
ಅಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಈ ರೋಗ ಲಕ್ಷಣಗಳು ಜೊತೆಗೆ ಅವರೊಂದು ಸ್ವಲ್ಪ ಟೆಸ್ಟ್ಗಳನ್ನ ಮಾಡ್ತಾರೆ.
ಹ್ಮ್. ಹ್ಮ್.
ಅವಶ್ಯಕತೆ ಇದ್ದರೆ ಎಕ್ಸ್ರೇ ತೆಗಿತಾರೆ, ಕಫ ಪರೀಕ್ಷೆ ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡ್ತಾರೆ, ರಕ್ತ ಪರೀಕ್ಷೆ ಮಾಡ್ತಾರೆ.
ಹ್ಮ್. ಹ್ಮ್.
ಇದೆಲ್ಲ ಮಾಡಿ pneumonia ಅಂತ ಕಂಡುಹಿಡಿದು ಅದಕ್ಕೆ ಸೂಕ್ತ ಚಿಕಿತ್ಸೆನ ಕೊಡ್ತಾರೆ.
ಹ್ಮ್. ಚಿಕಿತ್ಸೆ. ಇನ್ನು ಮುಖ್ಯವಾಗಿ ಈ ತೀವ್ರವಾದಂಥ pneumonia ಒಂದು ಕಾಯಿಲೆಗೆ ಒಳಗಾದಂಥ ಮಕ್ಕಳಿಗೆ ನಾವು ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ಚಿಕಿತ್ಸೆ ಕೊಡಬೇಕಾಗತ್ತಾ?
ಹ್ಞೂ ಹ್ಞೂ ಈಗ ಮೊದಲನೇದಾಗಿ ನಾವು ಮಾಡಬೇಕಾಗಿರೋದು, ಯಾವುದೇ ಜ್ವರ, ಶೀತ, ಕೆಮ್ಮು ಬಂದರೆ ಫಸ್ಟು ವೈದ್ಯರ ಬಳಿ ಕರ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್.
ವೈದ್ಯರು ಅಲ್ಲಿ ಇದು pneumonia ಅನ್ನೋದನ್ನು ಮತ್ತೆ ಮೂರು ವಿಭಾಗಗಳಾಗಿ ವಿಂಗಡಿಸ್ತಾರೆ, ಮೂರು ಪ್ರಕಾರವಾಗಿ.
ಹ್ಮ್. ಮೂರು ಪ್ರಕಾರವಾಗಿ.
ಅಂದರೆ ಸಿವಿಯರ್ pneumonia ಅಥವಾ ತೀವ್ರತರವಾದ pneumonia, ಬರೀ pneumonia, ಮತ್ತು ನೋ pneumonia ಅಂದರೆ pneumonia ಇಲ್ಲ ಅಂತ.
ಹ್ಮ್. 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 ಹಾಂ. ಓಹ್! ಹ್ಮ್.
ಸೊ ಈ ರೀತಿ ಈ ಸಿವಿಯರ್ pneumonia, ತೀವ್ರ pneumonia ಅಂದರೆ ಮಗು ಹಾಲು ಕುಡಿದಾನೆ ಇರೋದು, ಫಿಟ್ಸ್ ಥರ ಬರೋದು, ಈ ಉಸಿರಾಡ್ಬೇಕಾದ್ರೆ ಗುರು ಗುರು ಅಂತ ಸೌಂಡ್ ಬರೋದು, ಮತ್ತು ಈ ಆಕ್ಸಿಜನ್ ಸ್ಯಾಚುರೇಷನ್, ಈ ಕೋವಿಡ್ ಟೈಮಲ್ಲಿ ನಾವೆಲ್ಲ ಸ್ಯಾಚುರೇಷನ್ ನೋಡ್ತಾ ಇದ್ವಿ, ಅದು ತೊಂಬತ್ತು ಪರ್ಸೆಂಟಿಗಿಂತ ಕಮ್ಮಿ ಇರೋದು.
ಹ್ಮ್. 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 ಹಾಂ. ಹೌದೌದು. ಹ್ಮ್.
ಇಂಥವಿದ್ದಾಗ ಈ ಲಕ್ಷಣಗಳ ಜೊತೆಗೆ ಕೆಮ್ಮು, ಶೀತ, ಜ್ವರದ ಜೊತೆಗೆ ಇವೆಲ್ಲ ಇದ್ದಾಗ ಖಂಡಿತವಾಗ್ಲೂ ಆ ಮಗುನ ಅಡ್ಮಿಟ್ ಮಾಡ್ಕೋಬೇಕಾಗುತ್ತೆ, ಆಸ್ಪತ್ರೆಯಲ್ಲಿ ದಾಖಲು ಮಾಡ್ಕೊಂಡು ಚಿಕಿತ್ಸೆ ಕೊಡಬೇಕಾಗುತ್ತೆ.
ಹ್ಮ್. ಹ್ಮ್.
ಇನ್ನು ಸೆಕೆಂಡ್ ಪ್ರಕಾರಕ್ಕೆ ಬಂದರೆ ಬರೀ pneumonia ಅಂತ ಕರಿತೀವಿ.
ಓಹ್! ಹ್ಮ್. ಹ್ಮ್.
ಅದರಲ್ಲಿ ಏನಂತ ಹೇಳಿದರೆ ಇಂಥ ರೋಗ ಲಕ್ಷಣಗಳ ಜೊತೆಗೆ ಪಕ್ಕೆ ಸೆಳೆತ ಇರುತ್ತೆ, ಉಸಿರಾಟದ ಸಮಯದಲ್ಲಿ ತೀವ್ರ ಉಸಿರಾಟ ಇರುತ್ತೆ, ಮತ್ತು ಇದಕ್ಕೆ ಸ್ಯಾಚುರೇಷನ್ ಏನು ಕಮ್ಮಿ ಇರಲ್ಲ, ಉಸಿರಾಟದಲ್ಲಿ ತೀವ್ರ ಉಸಿರಾಟ ಇರುತ್ತೆ, ಜೊತೆಗೆ ಪಕ್ಕೆ ಸೆಳೆತ ಇರುತ್ತೆ.
ಹ್ಮ್. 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 ಹಾಂ, ಹಾಂ. ಹ್ಮ್. ಹಾಂ.
ಸೊ ಇದು ಇದು ಹಿಂಗಿದ್ದಾಗ ಏನು ಮಾಡ್ತಾರೆ ಅಂದರೆ ಐದು ದಿನಕ್ಕೆ ಆ್ಯಂಟಿಬಯೋಟಿಕ್ ಸಿರಪ್ಪು ಅಥವಾ ಮಾತ್ರೆನ ಕೊಟ್ಟು ಎರಡು ದಿನ ಬಿಟ್ಟು ಮತ್ತೆ ಬರೋಕ್ಕೆ ಹೇಳ್ತಾರೆ ವೈದ್ಯರು.
ಹ್ಮ್. ಹ್ಮ್. ಹಾಂ, ಹಾಂ.
ಯಾಕೆಂದರೆ ನಾವು ಯಾವುದೇ ಸಿರಪ್ ಕೊಟ್ಟ ಮೇಲೂ ಐದು ದಿನ ಬಿಟ್ಟೇ ಬಂದುಬಿಡಿ ಅಂತ ಹೇಳಿದರೆ ಅವರು ಕಮ್ಮಿ ಆಗಿದೆ ಇಲ್ವಾ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ನಾವು ಎರಡು ದಿನ ಬಿಟ್ಟು ಫಾಲೋ ಅಪ್ ಮಾಡಬೇಕಾಗತ್ತೆ. ಇದು ಎರಡನೇ ಪ್ರಕಾರ.
ಹ್ಮ್.
ಈಗ ನೋ pneumonia ಅಂದರೆ ಈಗ ನಾವು ಆವಾಗಲೇ ಮಾತಾಡಿದ್ವಿ, ಈಗ ಕೇವಲ ಜ್ವರ, ಶೀತ, ಕೆಮ್ಮಿದೆ ಅಷ್ಟೇ, ಆದರೆ ಉಸಿರಾಟದ ತೊಂದರೆ ಇಲ್ಲ, ಪಕ್ಕೆ ಸೆಳೆತ ಇಲ್ಲ, ಗುರು ಗುರು ಸೌಂಡ್ ಇಲ್ಲ, ಸ್ಯಾಚುರೇಷನ್ ಕಮ್ಮಿ ಇಲ್ಲ, ಹಾಲೆಲ್ಲ ಕುಡಿತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರ ಇದರಲ್ಲಿ ನೋ pneumonia ಅಂತ ಕರಿತೀವಿ.
ಹ್ಮ್. ಹ್ಮ್.
ಅಂಥವಿದ್ದಾಗ ಏನು ಮಾಡ್ತಾರೆ, ಕೆಮ್ಮು ಶೀತಕ್ಕೆ ಔಷಧಿ ಕೊಟ್ಟು ಮನೆ ಆರೈಕೆಗೆ ಸೂಚಿಸಿ ಐದು ದಿನ ಆದಮೇಲೆ ಮತ್ತೆ ಬರೋಕ್ಕೆ ಹೇಳ್ತಾರೆ.
ಹ್ಮ್. ಹ್ಮ್.
ಮಕ್ಕಳಲ್ಲಿ ಈ ಉಸಿರಾಟದ ಮಟ್ಟ ಹೇಗಿರಬೇಕಾಗತ್ತೆ, ಎಷ್ಟಿರಬೇಕಾಗತ್ತೆ?
ಹ್ಞೂ ಈಗ ಹುಟ್ಟಿದಾಗಿಂದ ಎರಡು ತಿಂಗಳು ಒಳಗಡೆ ಮಗು ಪ್ರತಿ ನಿಮಿಷಕ್ಕೆ ಅರವತ್ತು ಬಾರಿ ಉಸಿರಾಡ್ತಿದೆಯಾ ಅಂತ ನಾವು ಚೆಕ್ ಮಾಡಬೇಕು.
ಹ್ಞೂ
ಅರವತ್ತು ಒಳಗಡೆ ಇರಬೇಕು.
ಹ್ಞೂ
ಎರಡು ತಿಂಗಳಿಂದ ಒಂದು ವರ್ಷದೊಳಗಡೆ ಪ್ರತಿ ನಿಮಿಷಕ್ಕೆ ಐವತ್ತು ಬಾರಿ ಒಳಗಡೆ ಉಸಿರಾಡ್ತಾ ಇರಬೇಕು.
ಹ್ಞೂ ಹ್ಞೂ
ಐವತ್ತು ಬಾರಿ ಅಂದರೆ ಒಂದು ಸತಿ ಒಳಗೆ ಎಳ್ಕೊಳ್ಳೋದು ಬಿಡೋದು ಮಾಡೋದನ್ನ ಒಂದು ಕೌಂಟ್ ಅಂತ ತಗೊಂಡ್ರೆ ಒಂದು ನಿಮಿಷಕ್ಕೆ ಅರವತ್ತು ಬಾರಿಗಿಂತ ಕಮ್ಮಿ ಉಸಿರಾಡ್ಬೇಕು ಎರಡು ತಿಂಗಳು ಒಳಗಡೆ.
ಹಾಂ ಹ್ಞೂ ಹಾಂ
ಎರಡು ತಿಂಗಳಿಂದ ಒಂದು ವರ್ಷದೊಳಗಡೆ ಪ್ರತಿ ನಿಮಿಷಕ್ಕೆ ಐವತ್ತು ಬಾರಿ, ಮತ್ತು ಒಂದು ವರ್ಷದಿಂದ ಐದು ವರ್ಷದವರೆಗೆ ಪ್ರತಿ ನಿಮಿಷಕ್ಕೆ ನಲವತ್ತು ಬಾರಿ ಉಸಿರಾಟ ಇರಬೇಕು.
ಹಾಂ ಹ್ಞೂ
ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆದ್ರೂ ನಾವು ತಕ್ಷಣ ಇದು pneumonia symptoms, pneumonia ರೋಗ ಲಕ್ಷಣ ಇರ್ಬೋದು ಅಂತ ನಾವು ಕರ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ ಇನ್ನು pneumonia ಅನ್ನೋದು ಎಲ್ಲ ಮಕ್ಕಳಲ್ಲಿ ಕಂಡುಬರುತ್ತೆಯೋ ಅಥವಾ ಕೆಲವು ವಿಶೇಷವಾದ ಸಮಸ್ಯೆಗಳಿದ್ದ ಮಕ್ಕಳಲ್ಲಿ ಮಾತ್ರ ಕಂಡುಬರುತ್ತೋ ಹೇಗೆ ಅಂತೀರಿ?
ಹೌದೌದು,
ಅಂದರೆ pneumonia ಕ್ಕೆ ಏನು ಕಾರಣಗಳು ಅಂತೀರಿ?
ಎಲ್ಲರಿಗೂ ಬರುವ ಸಾಧ್ಯತೆ ಇರುತ್ತೆ.
ಹ್ಞೂ
ಆದರೆ ಹೆಚ್ಚಿನದಾಗಿ ಈ ಅಪೌಷ್ಟಿಕತೆ ಅಂತ ಕರಿತೀವಿ. ಕಡಿಮೆ ತೂಕದ ಮಕ್ಕಳು, ಹುಟ್ಟಬೇಕಾದ್ರೆ ತೂಕ ಕಮ್ಮಿ ಇರೋರು, ಅವಧಿ ಪೂರ್ವ ಜನನೆ ಆಗಿರ್ತಾರೆ, ಕೆಲವರು ತಿಂಗಳು ತುಂಬಕ್ಕೂ ಮುಂಚೆನೇ ಹುಟ್ಟಿರ್ತಾರೆ, ಮತ್ತು ಕಡಿಮೆ ತೂಕ ಹುಟ್ಟಿರ್ತಾರೆ, ಮತ್ತು ಈ ಕೆಲವರು ಲಸಿಕೆ ಹಾಕ್ಸಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಲಸಿಕೆ ಇದೆ ಅಂತ ನಾನು ಮುಂದೆ ಹೇಳ್ತೀನಿ ಯಾವ ಲಸಿಕೆ ಇದೆ ಅಂತ.
ಹ್ಞೂ
pneumonia ತಡೆಗಟ್ಟಕ್ಕೆ ನಮ್ಮ ಸರ್ಕಾರದಿಂದ ಎರಡು ರೀತಿಯ ಲಸಿಕೆಗಳನ್ನ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಹಾಕಿಸ್ದೇ ಇರೋದು ಟೈಮಿಗೆ ಕರೆಕ್ಟಾಗಿ.
ಹ್ಞೂ
ಮತ್ತು ಎಲ್ಲಿ ಕೆಲವು ಕಡೆ ಈ ವೈರಲ್ಲು ಮತ್ತು ಬ್ಯಾಕ್ಟೀರಿಯಾ ಸೋಂಕಿರುತ್ತೆ, ಅಂಥವ್ರ ಕಡೆ ಜಾಸ್ತಿ ಮಗು ಇದ್ದರೆ ಬರುತ್ತೆ.
ಹ್ಞೂ ಹ್ಞೂ
ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕು ಅಂದರೆ ಧೂಮಪಾನ.
ಹಾಂ
ಧೂಮಪಾನ ಯಾರು ಮಾಡ್ತಾ ಇರ್ತಾರೆ ಮನೆಯಲ್ಲಿ, ಅವ್ರ ಮನೆಯಲ್ಲಿ ಮಗುವಿಗೆ ತೊಂದರೆ ಆಗೋ ಚಾನ್ಸ್ ಇರುತ್ತೆ.
ಹ್ಞೂ ಹಾಂ
ಮತ್ತು ಯಾರು ಸೌದೆ ಒಲೆಯಲ್ಲಿ ಹೊಗೆಯಲ್ಲಿ ಯಾರು ಕೆಲಸ, ಹೊಗೆ ಜಾಸ್ತಿ ಇರುತ್ತೆ, ವಾಯು ಮಾಲಿನ್ಯ ಅದು ಇರುತ್ತೆ.
ಅಂದರೆ ಈ ಸೌದೆ ಬಳಸಿ ಹಾಂ ವಾಯು ಮಾಲಿನ್ಯ,
ಮತ್ತು
ಸೌದೆ ಬಳಸಿ ಯಾರು ಅಡುಗೆ ಮಾಡ್ತಾರೋ ಅಲ್ಲಿ ಹೊಗೆ ತುಂಬಿಕೊಳ್ಳುತ್ತೆ ಮನೆಯಲ್ಲಿ,
ಹೊಗೆ ತುಂಬ್ಕೊಂಡ ತಕ್ಷಣ ಇದು pneumonia ಗೆ ಭಾಳ ತೊಂದರೆ ಆಗ ಎಲ್ಲ ರೀತಿಯ ಇದು ಚಾನ್ಸಸ್ಸು ಈ ಸೌದೆ ಅಡುಗೆ ಮಾಡೋ ಅಂಥ ಮನೆಗಳಲ್ಲಿ ಹೆಚ್ಚಿನದಾಗಿರುತ್ತೆ.
ಮಗುವಿಗೆ ತೊಂದರೆ ಆಗತ್ತೆ ಇರುತ್ತೆ ಹ್ಞೂ
ಮತ್ತು ಕೆಲವು ಕಡೆ ಜನದಟ್ಟಣೆ, ಈಗ ನಾವು ಗಮನಿಸ್ಬೋದು, ಕೆಲವೊಂದು ಹಳ್ಳಿಗಳಲ್ಲಿ ಒಂದೇ ರೂಮ್ ಇರುತ್ತೆ, ಹತ್ತು ಜನ ಮಲಗಿರ್ತಾರೆ, ಕಿಟಕಿ ಬಾಗಿಲು ಏನೂ ಇರಲ್ಲ ಮನೆಗಳಿಗೆ, ಈ ಕ್ರಾಸ್ ವೆಂಟಿಲೇಷನ್, ಕಿಟಕಿ ಬಾಗಿಲು ಇರಲ್ಲ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅಂಥ ಕಡೆ ಇದು ಒಬ್ರಿಗಿರೋ ಸೋಂಕು ಇನ್ನೊಬ್ರಿಗೆ ಹರಡುತ್ತೆ.
ಹ್ಞೂ ಇನ್ನು ಮುಖ್ಯವಾಗಿ ನಾವು ಈಗಾಗಲೇ ಕೇಳಿದಾಗೆ ಈ ಸಾನ್ಸ್ ಅಂತ ಅಂದು ಈ pneumonia ಕಾರ್ಯಕ್ರಮದಲ್ಲಿ ಯಾವ್ಯಾವ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಾಗತ್ತೆ ಅಂತೀರಿ?
ಹೌದು, ಈ ಪ್ರತಿ ವರ್ಷವೂ ಅಷ್ಟೇ, ಈಗ ಮೂರು ತಿಂಗಳು ಮೂರುವರೆ ತಿಂಗಳು ಈ ಚಟುವಟಿಕೆ ಇರುತ್ತೆ.
ಹ್ಞೂ ಹಾಂ
ಈ ವರ್ಷ ಹನ್ನೆರಡು ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಶುರುವಾಗಿದೆ.
ಹಾಂ ಹ್ಞೂ
ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾಗೃತಿ ಕಾರ್ಯಕ್ರಮವನ್ನು ನಾವು ರಾಷ್ಟ್ರದಾದ್ಯಂತ ಆಚರಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ
ಇದಕ್ಕೆ ಇದೇ ಟೈಮಲ್ಲಿ ಮಾಡೋದಕ್ಕೂ ಒಂದು ವಿಶೇಷ ಕಾರಣ ಇದೆ.
ಹಾಂ
ಏನಂದರೆ ಈ ಚಳಿಗಾಲದಲ್ಲಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಸೋಂಕುಗಳು ಹರಡುವ ಚಾನ್ಸಸ್ ಜಾಸ್ತಿ ಇರುತ್ತೆ ಚಳಿ ವಾತಾವರಣದಿಂದನೂ.
ಹಾಂ ಹ್ಞೂ
ಮತ್ತು ಈ ಚಳಿ ವಾತಾವರಣ ಈ ವೈರಸ್ ಮತ್ತು ಬ್ಯಾಕ್ಟೀರಿಯಾಕ್ಕೆ ಪೂರಕವಾದ ಅಂಶವನ್ನು ಒದಗಿಸುತ್ತೆ.
ಅಂದರೆ ಅವುಗಳ ಸಂಖ್ಯೆ ಹೆಚ್ಚಾಗೋದಕ್ಕೆ ಅನ್
ಮತ್ತು ಅಂಕಿಅಂಶಗಳ ಪ್ರಕಾರ ಈ ಒಂದು ಮೂರು ತಿಂಗಳ ಅವಧಿಯಲ್ಲಿ pneumonia ದಿಂದ ಸಾವು ಪ್ರಕರಣ ಜಾಸ್ತಿ ಇರೋದ್ರಿಂದ ಈ ಟೈಮಲ್ಲಿ ನಾವು ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮನ ಈ ಟೈಮಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇದರಲ್ಲಿ ಭಾಳ ಮುಖ್ಯವಾದ ವಾಕ್ಯಗಳು ಅಂದರೆ ನಮ್ಮಲ್ಲಿ ಮೂರು ಅಂಶಗಳನ್ನು ಇಟ್ಕೊಂಡಿದ್ದೀವಿ. ರಕ್ಷಣೆ ಮಾಡೋದು ಹೇಗೆ, ತಡೆಗಟ್ಟೋದು ಹೇಗೆ, ಚಿಕಿತ್ಸೆಗಳ ಬಗ್ಗೆ.
ಹಾಂ ಹ್ಞೂ ಹಾಂ ಹಾಂ
ಇವು ಮೂರರ ಬಗ್ಗೆ ನಮ್ಮ ಆರೋಗ್ಯ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ವೈದ್ಯಾಧಿಕಾರಿಗಳು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈ ಅವಧಿಯಲ್ಲಿ ಆಶಾ ಕಾರ್ಯಕರ್ತೆಯರು ತಮ್ಮ ವ್ಯಾಪ್ತಿಯ ಐದು ವರ್ಷದೊಳಗಿನ ಮಕ್ಕಳ ಮನೆಗಳಿಗೆ ಭೇಟಿ ಮಾಡಿ ಕ್ವಶನ್ ಕೇಳಿ, ಜ್ವರ ಇದೆಯಾ, ಶೀತ ಇದೆಯಾ, ಕೆಮ್ಮಿದೆಯಾ, ಏನಿದೆ ಅಂತ ಕ್ವಶನ್ ಕೇಳಿ ಅದಕ್ಕೆ ಸಂಬಂಧಂಗೆ ಚೆಕಪ್ ಮಾಡಿ ಅವರಿಗೆ pneumonia ಅಂತ ಕಂಡು ಬಂದರೆ ತಕ್ಷಣ ಆಸ್ಪತ್ರೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆನ ಈ ಒಂದು ಅಭಿಯಾನದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಇನ್ನು ಮುಖ್ಯವಾಗಿ ಈ pneumonia ಬರದಾಗೆ ತಡೆಗಟ್ಟೋದೇ ಬಹಳ ಮುಖ್ಯ ಆಗುತ್ತೆ.
ಹೌದು
ಯಾಕೆಂದರೆ pneumonia ಕಾಯಿಲೆ ಬಂದು ಆಮೇಲೆ ನಾವು ತೊಂದರೆ ಪಡೋದ್ರ ಬದಲು ಅದು ಬರ್ದಂಗೆ ನೋಡ್ಕೊಳ್ಳೋದು ಜಾಣ್ತನ ಅಂತ ಹೇಳ್ಬೋದು.
ಹೌದು
ಈ pneumonia ವನ್ನು ಹೇಗೆ ತಡೆಗಟ್ಟಬಹುದು ಅಂತೀರಿ?
ಹೌದೌದು. ಇದಕ್ಕೆ ನಾನು ಆವಾಗಲೇ ಹೇಳಿದೆ, ನಮ್ಮ ಈ pneumonia ದ ಈ SAANS ಅಭಿಯಾನದಲ್ಲಿ ಮೂರು ಅಂಶಗಳಿಗೆ ನಾವು ಹೆಚ್ಚು ಒತ್ತು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ರಕ್ಷಣೆ. ಈ ರಕ್ಷಣೆ ಅಂತ ಹೇಳಿದರೆ ಮಗುವಿಗೆ ಹುಟ್ಟಿದಾಗಿನಿಂದ ಮೊದಲ ಆರು ತಿಂಗಳವರೆಗೆ ತಾಯಿಯ ಎದೆ ಹಾಲನ್ನು ಹೊರತುಪಡಿಸಿ ಯಾವುದೇ ರೀತಿಯ ಆಹಾರ ನೀಡಬಾರ್ದು. ಇದು ಬಹಳ ಮುಖ್ಯವಾದ ಅಂಶ.
ಹಾಂ ಮುಖ್ಯ ಹ್ಞೂ ಹ್ಞೂ
ಅದ್ರ ಜೊತೆಗೆ ಮಗುವಿಗೆ ಆರನೇ ತಿಂಗಳಿಂದ ಆರು ತಿಂಗಳು ತುಂಬಿದ ನಂತರ ಎರಡು ವರ್ಷದ ತನಕ ಎದೆ ಹಾಲನ್ನು ಕುಡಿಸೋದನ್ನ ಮುಂದುವರಿಸಬೇಕು. ಇದರಲ್ಲೂ ಇಲ್ಲೂ ಸಹ ನಮ್ಮ ತಾಯಂದಿರು ಎಡವುತ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜೊತೆಗೆ ಈ ಟೈಮಲ್ಲಿ ತಾಯಿಯ ಎದೆ ಹಾಲಿನೊಂದಿಗೆ ಪೂರಕ ಆಹಾರವನ್ನು ಸಹ ನಾವು ಕೊಡಬೇಕಾಗತ್ತೆ.
ಹಾಂ
ಈ ರೀತಿ ಮಾಡೋದ್ರಿಂದ ರಕ್ಷಣೆ ಪಡಿಬೋದು.
ಹಾಂ
ಅಂದರೆ ರೋಗ ನಿರೋಧಕ ಶಕ್ತಿ ಮಗುವಿಗೆ ಜಾಸ್ತಿ ಆಗುತ್ತೆ, ಆವಾಗ ರಕ್ಷಣೆ ಸಿಗುತ್ತೆ.
ಹ್ಞೂ ಸರಿ.
ಈಗ ತಡೆಗಟ್ಟು ಅಂತ ಇನ್ನೊಂದು ಅಂಶ.
ಹಾಂ ಹ್ಞೂ
ತಡೆಗಟ್ಟು ಅಂತ ಹೇಳಿದರೆ ಈಗಾಗಲೇ pneumonia ಗೆ ಸಂಬಂಧಪಟ್ಟಂಗೆ ಭಾರತ ಸರ್ಕಾರದಿಂದ ಪಿ ಸಿ ವಿ ಅಂತ ಹೇಳ್ಬಿಟ್ಟು ಲಸಿಕೆಯನ್ನು ಕೊಟ್ಟಿದ್ದೀವಿ, ಪಿ ಸಿ ವಿ ಅಂತ.
ಹ್ಞೂ ಹಾಂ
ಈ ಪಿ ಸಿ ವಿ ಲಸಿಕೆಯನ್ನು ಮಗು ಒಂದೂವರೆ ತಿಂಗಳಿದ್ದಾಗ, ಮತ್ತು ಮೂರುವರೆ ತಿಂಗಳಿದ್ದಾಗ, ಮತ್ತು ಒಂಬತ್ತು ತಿಂಗಳಿದ್ದಾಗ ಕೊಡ್ತಾಯಿದ್ದೀವಿ.
ಹ್ಞೂ ಹಾಂ
ಈ ಪಿ ಸಿ ವಿ ಲಸಿಕೆಯನ್ನು ಕಡ್ಡಾಯವಾಗಿ ಆ ಸಮಯಕ್ಕೆ ಸರಿಯಾಗಿ ಕೊಡಿಸ್ಕೋಬೇಕು.
ಹ್ಞೂ
ಆಮೇಲೆ ಮನೆಯಲ್ಲಿ ಆದಷ್ಟು ಸಹ ವಾಯು ಮಾಲಿನ್ಯವನ್ನು ತಡೆಗಟ್ಟಬೇಕು, ನಾನು ಆವಾಗಲೇ ಹೇಳಿದೆ.
ಹಾಂ ಹೌದು.
ಮತ್ತು ಸೌದೆ ಒಲೆಯನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸೋಂಥ ಕೆಲಸ ಆಗಬೇಕು.
ಹ್ಞೂ ಹಾಂ
ಇನ್ನು ಮೂರನೇ ಅಂಶಕ್ಕೆ ಬಂದರೆ ಚಿಕಿತ್ಸೆ.
ಹ್ಞೂ
ಚಿಕಿತ್ಸೆ ಅಂದರೆ pneumonia ಲಕ್ಷಣಗಳು ಕಂಡುಬಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆಸ್ಪತ್ರೆಗೆ ವೈದ್ಯರ ತಪಾಸಣೆ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಜೊತೆಗೆ ಅಮಾಕ್ಸಿಸಿಲಿನ್ ಅಂತೇಳಿ ಈ ಭಾರತ ಸರ್ಕಾರದಿಂದ ಇದನ್ನು ಆ್ಯಂಟಿಬಯೋಟಿಕ್ಕನ್ನು ಸಹ ನಾವು ಆಲ್ರೆಡಿ ಇದಕ್ಕೆ ಸ್ಪೆಸಿಫಿಕ್ ಆಗಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಮಾಕ್ಸಿಸಿಲಿನ್ ಅಂತ ಆ್ಯಂಟಿಬಯೋಟಿಕ್ನ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರಿರ್ಬೋದು, ಆಶಾ ಕಾರ್ಯಕರ್ತೆಯರಿರ್ಬೋದು, ಅವರಿಗೆ ಒಂದು ಡೋಸು ವಯಸ್ಸಿಗೆ ಅನುಗುಣವಾಗಿ ಒಂದು ಡೋಸ್ ಕೊಟ್ಟೇ ರೆಫರ್ ಮಾಡೋಂಗೆ ನಾವು ಈಗ ಅವಕಾಶನೂ ಸಹ ಇದರಲ್ಲಿ ಒದಗಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ವೈದ್ಯಾಧಿಕಾರಿಗಳಿಗೂ ತರಬೇತಿಯಲ್ಲಿ ಇದನ್ನೇ ಕೊಟ್ಟಿರೋದು. Amoxicillin first line of treatment, ಅಂದರೆ ಮೊದಲು ಅದನ್ನೇ ಉಪಯೋಗಿಸ್ಬೇಕಾಗತ್ತೆ.
ಹ್ಞೂ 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 ಇನ್ನು ಈ ಬಾಲ್ಯಾವಸ್ಥೆಯಲ್ಲಿ ಬರುತ್ತಲ್ಲ pneumonia, ಇದನ್ನು ತಡೆಗಟ್ಟೋದಕ್ಕೆ ಯಾವ್ಯಾವ ಲಸಿಕೆಗಳು ಲಭ್ಯವಿದ್ದಾವೆ ಅಂತೀರಿ?
ಹೌದು. ಈಗ ಒಂದು ಭಾಳ ಮುಖ್ಯವಾದ ಲಸಿಕೆ ನಾನೀಗಾಗಲೇ ಹೇಳಿದೆ, ಪಿ ಸಿ ವಿ ಅಂತ, ನ್ಯೂಮೋಕಾಕಲ್ ಕಾಂಜುಗೇಟ್ ವ್ಯಾಕ್ಸಿನ್ ಅಂತ ಅದರ ಹೆಸರು ಪಿ ಸಿ ವಿ ಅಂತ ಕರಿತೀವಿ.
ಹಾಂ. ಓಹೋ. ಹ್ಞೂ
ಅದನ್ನು ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು ಮತ್ತು ಒಂಬತ್ತು ತಿಂಗಳಲ್ಲಿ ಕೊಡ್ತೀವಿ.
ಹ್ಞೂ
ಎರಡನೇ ಲಸಿಕೆ ಪೆಂಟಾವ್ಯಾಲೆಂಟ್ ಅಂತ, ಇದನ್ನು ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು ಮತ್ತು ಮೂರುವರೆ ತಿಂಗಳು ಕೊಡ್ತೀವಿ.
ಓಹೋ. ಹ್ಞೂ ಹ್ಞೂ
ಇವೆರಡರಲ್ಲೂ ಸಹ ವಿವಿಧ ಬ್ಯಾಕ್ಟೀರಿಯಾದಿಂದ ಹರಡ್ತಕ್ಕಂಥ ಬಹಳ ಮುಖ್ಯವಾದ ಬ್ಯಾಕ್ಟೀರಿಯಾಗಳಾದ ನ್ಯೂಮೋಕಾಕಸ್ಸು ಮತ್ತು ಹಿಮೋಫಿಲಸ್ ಇನ್ಫ್ಲೂಯೆಂಜಾ, ಈ ಬ್ಯಾಕ್ಟೀರಿಯಾಗಳಿಂದ ಹರಡ್ತಕ್ಕಂಥ pneumonia ವನ್ನು ತಡೆಗಟ್ಟಕ್ಕೆ ಲಸಿಕೆಗಳನ್ನು ಕೊಡ್ತಾಯಿದ್ದೀವಿ.
ಹ್ಞೂ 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 ಅಂದರೆ ಈ ಲಸಿಕೆ ಈಗ ತಾವು ಪಿ ಸಿ ವಿ ಲಸಿಕೆ ಅಂತ ಹೇಳಿದ್ರಿ, ಮತ್ತು ಪೆಂಟಾವೇಲೆಂಟ್ ಲಸಿಕೆ ಅಂತ ಹೇಳಿದ್ರಿ.
ಹೌದು ಹೌದು.
ಈ ಲಸಿಕೆಗಳನ್ನು ನಮ್ಮ ಚಿಕ್ಕ ಮಕ್ಕಳಿಗೆ ಕೊಟ್ಟರೆ ಎಷ್ಟು ವರ್ಷದವರೆಗೂ ಇದು ರಕ್ಷಣೆ ಕೊಡುತ್ತೆ ಈ pneumonia ವಿರುದ್ಧ?
ಮಿನಿಮಮ್ ಐದು ವರ್ಷ ಇರುತ್ತೆ ಇದ್ರದ್ದು ಇಮ್ಯುನಿಟಿ.
ಹಾಂ
ಅದು ಏನಂತ ಹೇಳಿದರೆ ಆ್ಯಂಟಿಬಾಡೀಸು.
ಹ್ಞೂ ಹಾಂ
ಈಗ ನ್ಯೂಮೋಕಾಕಸ್ ಅನ್ನೋದು ಒಂದು ಬ್ಯಾಕ್ಟೀರಿಯಾ, ಅದು ಭಾಳ ಮುಖ್ಯವಾಗಿ ಅದರಿಂದ ಏನಾದ್ರು pneumonia ಬಂದರೆ ಸಾವಿನ ಪ್ರಮಾಣ ಜಾಸ್ತಿ.
ಹೌದು. ಹ್ಞೂ
ಅದ್ರ ವಿರುದ್ಧ ಆ್ಯಂಟಿಬಾಡೀಸನ್ನು, ಪ್ರತಿರೋಧಕ ಅಂಶಗಳನ್ನು ಆ್ಯಂಟಿಬಾಡೀಸ್ ಅಂತ ಕರಿತೀವಿ.
ಹ್ಞೂ
ಮಗುವಿನ ದೇಹದಲ್ಲಿ ಆ್ಯಂಟಿಬಾಡೀಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ
ಸೊ ಆ ನ್ಯೂಮೋಕಾಕಸ್ ಬ್ಯಾಕ್ಟೀರಿಯಾಗೆ ಮಗು ಎಕ್ಸ್ಪೋಸ್ ಆದ್ರೂ, ಅಂದರೆ ಅದಕ್ಕೆ ಬಂದ್ರೂ, ಸೊ ಅದು ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಆ್ಯಂಟಿಬಾಡೀಸು ಅದನ್ನು ಕೊಲ್ಲುತ್ತೆ ಒಳಗಡೆನೆ. ಸೊ ಇದು ಖಂಡಿತವಾಗ್ಲೂ ಐದು ವರ್ಷದ ತನಕ ಸುರಕ್ಷತೆಯನ್ನು ಕೊಡೋದ್ರಲ್ಲಿ ಭಾಳ ಮುಖ್ಯ ಪಾತ್ರ ವಹಿಸುತ್ತೆ.
ಹ್ಞೂ
ಈ ಲಸಿಕೆ ಕೊಟ್ಟ ತಕ್ಷಣ ಬರಲ್ಲ ಅಂತ ಇಲ್ಲ pneumonia, ಬಟ್ ಸಾವು ನೋವಿನ ಪ್ರಮಾಣ ಖಂಡಿತವಾಗ್ಲೂ ಇದರಲ್ಲಿ ಗಣನೀಯವಾಗಿ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಇನ್ನು ನಮ್ಮ ಆಕಾಶವಾಣಿಯ ಕೇಳುಗರಿಗೆ ಕೊನೆಯದಾಗಿ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ಮಧುಸೂದನ್ ಅವರೇ?
ನಮ್ಮ ಈ ಸಾನ್ಸ್ ಕಾರ್ಯಕ್ರಮ ಏನು ನಡೆಸ್ತಾ ಇದ್ದೀವಿ ಮೂರು ತಿಂಗಳು, ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ರಕ್ಷಣೆ, ತಡೆಗಟ್ಟು ಮತ್ತು ಚಿಕಿತ್ಸೆ, ಈ ಮೂರು ಅಂಶಗಳನ್ನು ಪಾಲನೆ ಮಾಡೋದ್ರ ಜೊತೆಗೆ ಸಣ್ಣ ಜ್ವರ, ಶೀತ, ಕೆಮ್ಮನ್ನು ಸಹ ನಿರ್ಲಕ್ಷಿಸದೆ ಇಪ್ಪತ್ನಾಲ್ಕು ಗಂಟೆಗೆ ಒಳಗಾಗಿ ಸಮೀಪದ ವೈದ್ಯರು ಅಥವಾ ಆರೋಗ್ಯ ಕಾರ್ಯಕರ್ತೆಯರನ್ನು ಭೇಟಿ ಮಾಡಿ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆಯನ್ನು ಪಡಿಬೇಕು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಜೊತೆಗೆ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಭಾಳ ಮುಖ್ಯವಾಗಿ ನಮ್ಮ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಮನೆಮದ್ದು, ಮನೆಮದ್ದು, ನಾಟಿ ಔಷಧಿ, ಹಲವಾರು ಸೊಪ್ಪಿನ ರಸಗಳನ್ನು ಆರು ತಿಂಗಳ ಒಳಗಿನ ಮಕ್ಕಳಿಗೆ ಫಸ್ಟು ಜ್ವರ, ಶೀತ, ಕೆಮ್ಮು ಬಂದರೆ ಮಾಡೋದು ಜಾಸ್ತಿ ಇರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ದಯವಿಟ್ಟು ಆರು ತಿಂಗಳ ಒಳಗಿನ ಮಕ್ಕಳಿಗೆ ನೀಡಿದಂತೆ ತಿಳಿಸ್ತಾ pneumonia ರಹಿತ ಬಾಲ್ಯವನ್ನು ಮಕ್ಕಳಿಗೆ ನೀಡಲು ನಮ್ಮ ಆರೋಗ್ಯ ಇಲಾಖೆಯೊಂದಿಗೆ ಕೈ ಜೋಡಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹ್ಞೂ ಆತ್ಮೀಯ ಕೇಳುಗರೆ, ತಮಗೆ ಈ ಸಾನ್ಸ್ ಅಭಿಯಾನ ಅಥವಾ ಈ pneumonia ನಿಯಂತ್ರಣ ಒಂದು ಅಭಿಯಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎ ಆರ್ ಮಧುಸೂದನ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಸೊನ್ನೆ ಐದು ಮೂರು ನಾಲ್ಕು ಸೊನ್ನೆ ಮೂರು ಆರು.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಸೊನ್ನೆ ಐದು ಮೂರು ನಾಲ್ಕು ಸೊನ್ನೆ ಮೂರು ಆರು. ತುಂಬ ಸಂತೋಷ ಡಾಕ್ಟರ್ ಮಧುಸೂದನ್ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಭಾರತ ಸರ್ಕಾರದ ಕಾರ್ಯಕ್ರಮ ಸಾನ್ಸ್ ಅಭಿಯಾನದ ಬಗ್ಗೆ ಅಥವಾ pneumonia ನಿಯಂತ್ರಣ ಅಭಿಯಾನದ ಬಗ್ಗೆ ಸಾಕಷ್ಟು ಒಳ್ಳೆಯ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಸಾನ್ಸ್ ಅಥವಾ pneumonia ನಿಯಂತ್ರಣ ಅಭಿಯಾನದ ಬಗ್ಗೆ ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯಾಧಿಕಾರಿ ಡಾಕ್ಟರ್ ಎಆರ್ ಮಧುಸೂದನ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಂತಾನೋತ್ಪತ್ತಿ ಹಾಗೂ ಮಕ್ಕಳ ಆರೋಗ್ಯ ವಿಭಾಗ, ಮಡಿಕೇರಿ, ಕೊಡಗು ಜಿಲ್ಲೆ. ಈ ಪ್ರಾಯೋಜಿತ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.